ಮಾರಿ ಕಣ್ಣು ಮಾರಿ ಕಣ್ಣು ಹೋರಿ ಮ್ಯಾಗೆ, ಕಗ್ಗ ಕಣ್ಣು ತೋರಿ ಮ್ಯಾಗೆ, ಅವಳ ಕಣ್ಣು ನನ್ನ ಮ್ಯಾಗೆ, ನನ್ನ ಕಣ್ಣು ಅವಳ ಮ್ಯಾಗೆ, ಊರವ್ರ ಕಣ್ಣು ನನ್ನ ಮ್ಯಾಲೆ, ಮಾರಿ ಕಣ್ಣು ಹೋರಿ ಮ್ಯಾಗೆ. ಚಾ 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 ಸಾಕು ಸಾಕಾಗೈತ್ರಿ ಈ ಹಾಳಾದ ಕೆಲಸ ಮಾಡಿದ್ರಾಗ. ಮೈಯೆಲ್ಲ ತೊಂಡೆ ಹಣ್ಣದಂಗಾಗೈತ್ರಿ. ಅದಕ್ಕೆ ಈ ಕೆಲಸ ಬಿಟ್ಟು ಬೇರೆ ಯಾವ್ದಾರ ಕೆಲಸ ಮಾಡ್ದಂತ ಯೋಚನೆ ಮಾಡೇನಿ. ಯಾರಿಗೆ ಬೇಕ್ರಿ ಈ ಬೆಳ್ಳ ಬೆಳತಂಗ ಕೆತ್ತ ಕೆಲಸ? ಹುಡುಗಿ
ಫೋನ್ ಕೊಟ್ಟಾನೋ ಫೋನ್ ನಂಬರ್ ಕೊಟ್ಟಾನೋ, ಫೋನ್ ಕೊಟ್ಟಾನೋ ಫೋನ್ ನಂಬರ್ ಕೊಟ್ಟಾನೋ, ನಮ್ಮ ನಾಟಕದ ಹುಡುಗ, ನಮ್ಮ ನಾಟಕದ ಹುಡುಗ, ನಮ್ಮ ನಾಟಕದ ಹುಡುಗ ಕಾಲಾಗೊಂದು ದಾರ ಕಟ್ಟಾನೋ, ನಮ್ಮ ನಾಟಕದ ಹುಡುಗ ಕಾಲಾಗೊಂದು ದಾರ ಕಟ್ಟಾನೋ. ಫೋನ್ ಕೊಟ್ಟಾನೋ ಫೋನ್ ನಂಬರ್ ಕೊಟ್ಟಾನೋ, ಫೋನ್ ಕೊಟ್ಟಾನೋ ಫೋನ್ ನಂಬರ್ ಕೊಟ್ಟಾನೋ, ನಮ್ಮ ನಾಟಕದ ಹುಡುಗ, ನಮ್ಮ ನಾಟಕದ ಹುಡುಗ, ನಮ್ಮ ನಾಟಕದ ಹುಡುಗ ಕಾಲಾಗೊಂದು ದಾರ ಕಟ್ಟಾನೋ, ನಮ್ಮ ನಾಟಕದ ಹುಡುಗ ಕಾಲಾಗೊಂದು ದಾರ ಕಟ್ಟಾನೋ. ಯಾರ್ದು ಏನಾರ ಕೆತ್ತಾವಂತೆ, ಮೊದ್ಲು ನಂದು ಕೆತ್ತ ಕೆಳಸ್.
ಬಂದ್ರಲ್ಲೇ ಸುರ್ಸುರ್ ಬತ್ತಿ. ಯಾಕಲೇ ಹುಡುಗಿ ಬಡಗಿ ಗಿಡಗಿ ಅಂತ ಒತ್ತೆಂತೀಯಲ್ಲ, ನನ್ನ ತಲೆ ಕೆಡಬಾರ್ದು. ಕೆಡ್ತ ಅಂದ್ರ ಕೆತ್ತಿ ಕಳಿಸ್ತೀನಿ ನಿನ್ನ ಮನೆಗೆ, ಮನೆಗೆ ಹೋಗಿ ಹಾಕ್ತೀನಿ ಬಿಳೆ ತತ್ತಿ.
ಯಾಕ ಗಟ್ಟಿ ಐತಿಲ್ ನೀನು ತತ್ತಿ? ಓಯ್, ಹೆಂಗ ಅನಿಸುತ್ತೆ ಮೈಗೆ?
ಯಾಕಲೇ ಹುಡುಗಿ?
ಮೊನ್ನೆ ನಾ ಬರೇ ಕೆಮ್ಮಿದಕ್ಕ ಕುಂಬಾರ ಮುದುಕ ಸತ್ತು ಹೋಗ್ಯಾನ. ಇನ್ನೇನಾರ ನಾ ನಿನ್ನ ಬಾಳ ಬಾಯಿ ಬಿಟ್ಟೆ ಅಂದ್ರ ನೀನು ಹಂಗ ತಲೆ ಸುತ್ತೆ ಬಿದ್ದು ಹೊಕ್ಕಿ. ಮತ್ತ
ಅಲ್ಲಲೇ ಹುಡುಗಿ, ನಿನಗೆ ಯಾಕೆ ಬಂತು ಈ ಉತ್ತತ್ತಿ ಮ್ಯಾಗ ಅನುಮಾನ? ಅಲ್ಲ ನಮ್ಮ ಹುಡುಗಿ ಅಂತ ಹೇಳಿ ಹಂಗೆಲ್ಲ ಮಾತಾಡ್ದೆಪ್ಪ, ನೀ ಯಾಕೆ ಇಷ್ಟು ಸಿಟ್ಟಾಕಿಯ ಹುಡುಗಿ?
ಮತ್ತ ನೀ ಏನೇನಾರ ಮಾತಾಡಿದ್ರ ನಂಗೆ ಸಿಟ್ಟು ಬರೋದಿಲ್ಲ
ಮಾತಾಡಲ್ ತಗಾಯಿ ಬಟ್ಟ ನಾನು.
ನೋಡ. ಗೂಟ ನಮ್ದು ಮುರಿದು ಹೋಗೈತಿ. ನಮ್ಮಪ್ಪ ಹೇಳನ ಬಡಗಿ ಬಸ್ಯಾ ಕಡೆ ಹೋಗಿ ಕೆತ್ತಿಸ್ಕೊಂಡ ಬಾ ಅಂತ, ಅದಕ್ಕ ಕಳಿಸಿದ ಇಲ್ಲಿ ಬಂದೆ.
ಅಲ್ಲಲೇ ಹುಡುಗಿ, ಇದ್ದೊಂದು ಗೂಟದ ಚಂದಾಗ ಬಾಳೆ ಮಾಡೋದು ಬಿಟ್ಟು ಆ ಕಡೆ ಒಂದ್ ಈ ಕಡೆ ಎಳದು ಅದನ್ನ ಯಾಕೆ ಮುರ್ಕಂದಿ?
ಏನು ಹೇಳ ಮಾರೆ, ದೊಡ್ಡ ಕತಿ ಐತಿ, ಅದನ್ನ ಸಣ್ಣದ್ ಮಾಡಿ ಹೇಳಲೆ.
ಹೇಳಲ್ಲ.
ಮೊನ್ನೆ ನಮ್ಮ ಮನೆ ಪಕ್ಕ ಚೆನ್ನವ್ವ ಅದಾಳಲ್ಲ, ಬಂದಿದ್ಲ. ಯವ್ವಾ ಜೋಳ ಬೀಸೋದೈತ, ಸ್ವಲ್ಪ ನಮ್ದು ಕೆಟ್ಟೈತಿ, ಕೊಡು ಬೀಸ್ಕೊಡ್ತೀನಿ ಅಂತ. ಅಯ್ಯ ಯವ್ವ, ಅದೇನು ಹರಿಯದ ಮುರಿಯದ, ತಗೋ ಬೀಸ್ಕೋ ಅಂತ ಕೊಟ್ಟೆ. ಆಕಿ ಕೊಟ್ಟಿದ್ದ ತಡ ಕಾಲ ಚಾಚ್ಕೊಂಡು ಕುಂತ್ಲು, ಗರ್ರ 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 ಅಂತ ತಿರುವುದ್ಲು ನೋಡು. ಅರ್ಧ ಕಲ್ಲಾಗ ಅರ್ಧ ಕೈಯಾಗ ಬಂದ್.
ಹೋಗ ನೀ ಮೋರ್ ಹೋಗತ್ತಾಗ ಅಲ್ಲಲ್ಲೇ ಹುಡುಗಿ, ನಿಮಗೂಟ ಮತ್ತೊಬ್ಬರ ಕೈಯಾಗ ಕೊಟ್ಟು ನೀವೇನು ಅಲ್ಲ, ನೀವೇನು ರಾಜಕೀಯ ಊಟ ಕೊಡೋದು ಒಂದ, ರಾಜಕೀಯ ಜೊತೆ ನೋಟ್ ಇಸ್ಕೊಂಡು ಓಟ್ ಹಾಕೋದು ಒಂದಲ್ಲಿ ಹುಡುಗಿ.
ಹೌದು ಬಿಡ ಮಾರಾಯ, ಈಗ ಬುದ್ಧಿ ಬಂದೈತಿ. ಅದಕ್ಕ ಚಂದಾಗೆ ನಮ್ಮಪ್ಪ ಹೇಳ್ದಂಗ ಕೆತ್ತಿ ಕೊಟ್ಟು ಬಿಡ. ನಮ್ಮ ಗೂಟ ಇನ್ನು ಮುಂದೆ ಯಾರಿಗೂ ಕೊಡಂಗಿಲ್ಲ ನಾವು. ನಮ್ಮ ಗೂಟ ನಮ್ಮ ಕಡೆನೇ ಇಟ್ಕೊಂತೇವ್.
ಆತ ಬಿಡ ನನ್ನ ಬುಲ್ಬುಲ್ಲ, ನೀ ಇಷ್ಟು ಹೇಳ್ತಿ ಅಂದ್ರ ನಾನು ಯಾಕೆ ಸುಮ್ಮಿರ್ಲಿ? ಇವತ್ತು ಸಂಜೆ ಅನ್ನೋದ್ರಾಗ ನಿನಗೆ ಒಳ್ಳೆ ಗೂಟ ಕೆತ್ತಿ ರೆಡಿ ಮಾಡಿ ಕೊಡ್ತಾನೆ ಬಿಡು.
ಹ್ಮ್
ನಿಮ್ಮ ಬಿಸೇಕಲ್ಲಿನ ಗೂಟ ಏನು ಗೇಣುದ್ದ ಬೇಕಾ, ಏನು ಪೂಟದ್ದ ಬೇಕಾ?
ತಲೆಗೆ ಕೆಟ್ಟ ತನ್ನ ಗೂಟು ತಗೊಂಡ್ರ ಚಂದಾಗಿರೋದು ಒಂದು ಪೂಟ್ ಉದ್ದಂದು ಗೂಟು ತಗೊಂಡಬೇಕು, ಕೈಯಾಗ ಚಂದಾಗಿ ಸಿಗಬೇಕು ಬೇಡ.
ನಂದು ಕೆಟ್ಟಲ್ಲಪ್ಪ.
ಗೇಣ್ ಉದ್ದಂದು ತಗೊಂಡ ನಾನು ಏನಾರು ಮಾಡ್ಲಿ ಅಂತೀನಿ
ಆತ ಬಿಡ್ಲೇ ಹುಡುಗಿ, ಇವತ್ತು ಸಾಯಂಕಾಲ ನೀನು ನಮ್ಮ ರಾಜು ಬಯ್ಯ ಅದನ್ನ ಗೊತ್ತೈತೆ ನಿನಗೆ? ನಮ್ಮ ರಾಜು ಬಯ್ಯರ ಮನೆಗೆ ಹೋಗಿ ಒಂದು ಪೆರೆಲ್ಲವರಿ ತಗಂದ ಸ್ವಲ್ಪ ಮಖ ಕಚ್ಕೊಂಡ ನಮ್ಮ ಮನೆ ಕಡೆ ಬಾ, ನಿನಗಾಗಿ ಒಂದು ಮಾರುದ್ದ ಗುಟ್ಟ ರೆಡಿ ಮಾಡಿ ನಿನ್ನ ಕೈಯಾಗ ಇಡ್ತಾನೆ, ತಗಂದ್ ಹೋಗಂತಿ ಮನೆಗೆ.
ಗೊತ್ತಿಲ್ಲ. ಎಲ್ಲದನ್ ರಾಜು ಭಯ್ಯ? ಹ್ಮ್ ನನ್ನ ಕೈಯಾಗ ಆ ಬಾ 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 ಹಂಗಾರ ಗೂಟ ಕೈಯಾಗ ಇಡ್ತಿ ಅನ್ನಂಗಾತ.
ಇಡಾಕ
ಅದಿರ್ಲಿ, ರೊಕ್ಕ ಎಷ್ಟು ತಗೋತಿ?
ಛಾ ಛಾ ಛಾ, ಎಂತ ಮಾತಾಡಿದಿರಿ ಹುಡುಗಿ. ನಾನು ಈ ಹಾವೇರಿ ಜಿಲ್ಲಾದಾಗ ಎಂತೆಂಥ ಹುಡುಗಿಯರಿಗೆ ಗೂಟ ಕೆತ್ ಕೊಟ್ಟೇನಿ, ಆದ್ರೂ ಒಂದು ರೂಪಾಯಿ ತಗಂದಿಲ್ಲ.
ಹ್ಮ್
ನೀ ನೋಡಿದ್ರ ಒಂದು ನೂರು ಕಿಲೋಮೀಟರ್ ಹುಬ್ಳಿ ಶಹರದಿಂದ ಬಂದಿ, ನಿನಗ ನಾನು ರೊಕ್ಕ ತಗಂದು ಗೂಟ ಕೊಟ್ಟೆ ಅಂದ್ರ ನಂದರ ಏನ್ ಹೆಸರು ಉಳಿತಿದ್ದಿಲ್ಲ ಹುಡುಗಿ.
ಮರ್ಯಾದೆ ಹೋಗ್ತೈತಿ.
ಅದಕ್ಕಾದಿ ನಿನ್ನ ಬಾಳ ಸುಂದ್ರಿ, ನಿನ್ನ ಗೆಳತಿ ಹೆಸರೈತಿ ಇಂದ್ರಿ. ಮೊನ್ನೆ ನಮ್ಮ ಹಿತ್ತಲ್ದಾಗ ಇಬ್ರು ಸೇರಿ ಬಂದ್ರಿ, ಹಿಂದಿನಿಂದ ಹಳ್ಳ ಹೊಡೆದವನ್ಲಿ ನಾನ್ ಲೇ ಚಂದ್ರಿ.
ಅಬ್ಬಾ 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 ಅಬ್ಬಾ, ನನ್ನ ಸೂರ, ಹಿಂದಿಂದ ಬಂದು ಹೊಡೆದವ ನೀನ ಏನ? ಮುಂದಿಂದ ಬಂದು ಮಾತಾಡ್ಸಿದ್ರ ನಾನು ಮನಸ್ಸಿಂದ ಕೊಟ್ಟು ಬಿಡ್ತಿದ್ನಲ್ಲೋ ನನಗ ನಿನ್ನ ದಿಲ್ಲ.
ನನಗ್ ಗೊತ್ತಿದ್ದಲ್ಲ ಹುಡುಗಿ, ಈಗೇನಾತ ನನ್ನ ಎದ್ಯಾಗ ಮೂಡ್ದಂಗ ಆತ ಕಾಮನ ಬಿಲ್ಲ.
ಮತ್ತ್ಯಾಕ ಸುರು ಮಾಡ.
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆಯಾಗತೈತಿ.
ಛೀ ಕಂಡ.
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ. ಒತ್ತಿಕೊಂಡು ನಿಲ್ಲಬೇಡ ಮಾವ, ಎದೆಗಾಬರಿ ಆಗತೈತಿ.
ಗಡ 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 ನಡುಗಿಸಿ ಹೊಡಿ ನಿನ್ನ ನಡ, ಸಂಗಮರ ಮರ್ರ ಸುರ ಸುಂದ್ರಿ ಡಾರ್ಲಿಂಗ, ಸಿರಿ ಸೌಂದರ್ಯ ತಡಕೊಳ್ಳಿ ನಾ ಹೆಂಗ, ತುಟಿಗೆ ತುಟಿ ಹಚ್ಚಿ ಮಾಡ್ಲೇನ ವೇಡಿಂಗ.
ತೊಟ್ಟಗು ತಡ್ಕೋಬೇಕು, ಆಮ್ಯಾಲ ಹಿಡ್ಕೋಬೇಕು.
ಮೊದಲ ಮಕ್ಕಳಾಗ್ಬೇಕು, ಆಮ್ಯಾಲ ಲಗ್ನಾಗ್ಬೇಕು.
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ. ಒತ್ತಿಕೊಂಡು ನಿಲ್ಲಬೇಡ ಮಾವ, ಎದೆಗಾಬರಿ ಆಗತೈತಿ. ಯಾವಾಗವಲ್ದು ಆಗವಲ್ದು ನನಗ ನಿನ್ನ ಬೆಳ್ಳಿನ ಚಕ್ಕಗುಳ್ಳಿ.
ಏನ್ ಮಾಡ್ಲಿ ಕಡಿತೈತಿ ಹೃದಯ, ನಾ ನಂಬರ್ ಒನ್ ಚಿತ್ರ ಬಿಲ್ಲಿ.
ಯಾವಾಗವಲ್ದು ಆಗವಲ್ದು ನನಗ ನಿನ್ನ ಬೆಳ್ಳಿನ ಚಕ್ಕಗುಳ್ಳಿ.
ಏನ್ ಮಾಡ್ಲಿ ಕಡಿತೈತಿ ಹೃದಯ, ನಾ ನಂಬರ್ ಒನ್ ಚಿತ್ರ ಬಿಲ್ಲಿ.
ಮಾವ ಮಾವ ತಗ ಕೊಡ್ತೀನಿ ಗ್ಯಾರಂಟಿ, ಕಾವ ಇಳಿಸಿ ಮಳೆಗಾಲಕ್ಕೆ ಹೊಡಿರಂಡಿ.
ಶಿವ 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 ಶುರುವಾತಪ ಬಿಸಿ ಅನುಭವ, ಹೇಳಕೇತೇನ್ರಿ ಸಿಗದಿದ್ರ ನೀ ನನ್ಗ, ನನ್ನ ಜನ್ಮಕ್ಕ ಬರಲಾರ್ದ ಮೀನಿಂಗ, ಪಾಲು ಬರದಾನ ಹೆಂಗ್ ಮಾಡ್ಲಿ ಬ್ಯಾಟಿಂಗ.
ತಟಗು ತಡಕಬೇಕು, ಆಮ್ಯಾಲ ಹಿಡ್ಕೋಬೇಕು.
ಆಹಾ, ಮೊದಲ ಮಕ್ಕಳಾಗ್ಬೇಕು, ಆಮ್ಯಾಲ ಲಗ್ನಾಗ್ಬೇಕು.
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ. ಒತ್ತಿಕೊಂಡು ನಿಲ್ಲಬೇಡ ಮಾವ, ಎದೆಗಾಬರಿ ಆಗತೈತಿ.
ಗಡ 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 ನಡುಗಿಸಿ ಹೊಡಿ ನಿನ್ನ ನಡ, ಸಂಗಮರ ಮರ ಸುರ ಸುಂದ್ರಿ ಡಾರ್ಲಿಂಗ, ಸಿರಿ ಸೌಂದರ್ಯ ತಡ್ಕೊಳ್ಳಿ ನಾ ಹೆಂಗ, ತುಟಿಗೆ ತುಟಿ ಹಚ್ಚಿ ಮಾಡ್ಲೇನ ವೆಲ್ಡಿಂಗ.
ತುಟಿಗೆ ತುಡುಕಬೇಕು, ಆಮ್ಯಾಲ ಹಿಡ್ಕೋಬೇಕು.
ಮೊದಲ ಮಕ್ಕಳಾಗಬೇಕು, ಆಮ್ಯಾಲ ಲಗ್ನಾಗಬೇಕು.
ಓತೋ ಯಪ್ಪ, ನನ್ನ ಮಾನ ಮರ್ಯಾದೆ ಪೂರ ಹೋತು ಯಪ್ಪ. ಏ ನಿಮ್ಮ ತಿಪ್ ಆರು ಮಟ್ರ ತಿಪ್ಪ್ಯಾ ಹುಡ್ತಕ್ಕೆ ನಾ ಹೇಳಿದ್ದೇನು ನೀ ಮಾಡಿದ್ದೇನು ನಿಮ್ಮ ಮೌನ ಅಲ್ವಾ ಮಗಳ? ಅಲ್ವಾ ಮಗಳ, ಈ ಬಡ್ಗಿ ಬಸ್ಸೇನ ಹತ್ರ ಹೋಗಿ ಒಂದು ಬಿಸೆ ಕಲ್ಲಿಂಗ್ ಊಟ ಕೆತ್ಸಿಯಮ್ಮ ಅಂತ ನಾ ಹೇಳಿ ಕಳ್ಸಿದ್ರ ಈ ಮಗನ ಹತ್ರ ಹೋಗಿ ಸಂಗೆ ಬಾಳೆ ನಾಟ ಶುರು ಮಾಡಿ ಅಲ್ಲೋ ನಿಮ್ಮ ಮೌನ. ಅಲ್ಲಲೇ ಮಗನ ಬಡ್ಗಿ, ನಾನೇನ ನಮ್ಮೂರಾಗ ಬಡ್ಗಿ ಕೆಲಸ ಮಾಡ್ಕೊಂಡಿರ್ತಿ ಅಂತ ಕರ್ಕೊಂಬಂದ್ರ ಈಗ ಸಣ್ಣಗ ನಮ್ಮೂರ ಹುಡುಗಿಯರಿಗೆ ಕೈ ಹಾಕಕ್ ಶುರು ಮಾಡಿ ಅಲ್ಲಪ್ಪ ಮಗನ. ಅಲ್ಲಲ್ಲಿ ನೀ ಏನ್ ಮಾಡಿಪ್ಪ ಮಗನ? ನೀ ಏನ್ ಮಾಡಿಪ್ಪ ಮಗನ? ನಮ್ಮೂರ್ ನೀರ್ ಹಂಗ್ ಮಾಡ್ತಾವ, ನಿಮ್ಮಂತ ಊರ್ ಬಿಟ್ಟು ಬಂದ್ ಮಂಗ್ಯಾನ ನನ್ನ ಮಕ್ಕಳಿಗೆ ಗಡ ಆತಾವ್ ಲೇ ತಮ್ಮ ನಮ್ಮೂರ್ ನೀರು. ಅಲ್ಲ ಲೇ ತಮ್ಮ, ಗಾಳಿ ಬಿಟ್ಟತಿ ಅಂದ ಮ್ಯಾಟ್ ಹಾಕಿ ಹತ್ತಿ ನಿನ್ ತೂರಾಕತ್ತಿ ಬಿಟ್ಟಿಲ್ಲ ಲೇ ತಮ್ಮ. ಲೇ ಬಡ್ಗಿ, ಹಿಂದ್ಯಾಕ ಏನಾರ ನನ್ನ ತಲೆ ಕೆಟ್ಟಂದ್ರ ಬಡ್ಡಿಗೆ ಹಚ್ಚಿ ಮೂರು ಕಡ್ದೆ ಅಂದ್ರ ಮಗನ ಬುಡು ಬಡು ಉಲ್ಡಾಡ್ಕೆಂತ ತಗುಳು ಉಂಡಿಗೆ ಹೋಗಿ ಬಿದ್ದಿಲ್ಲ ಮಗನ.
ಅಲ್ರಿ, ಅವೇನು ಮೂರು ಬಡ್ಡಿ ಹಚ್ಚಿ ಕಡೆವು?
ಅದಲೇ ತಮ್ಮ, ಮ್ಯಾಟ್ ಹಾಕ್ಯಂದು ತೂರಾಕತ್ತಿರ್ತೀಯಲ್ಲ, ಅದ್ರ ಬಡ್ಡಿಗೆ ಹಚ್ಚಿ ಕಡಿತೀನಿ ಅಂತ ಹೇಳಿದ್ನಿಲೇ ತಮ್ಮ. ಮತ್ತೇನ್ ಮಾಡಿಲೇ ಮಗನ?
ನಾನು ಆಟ ಹಾಕಲ್ರಿ, ನೀ ಕ್ಯಾಪ್ಸ ಹಾಕ್ತೇನೆ.
ತಡಿ, ನಂದೈತಿ. ಯಪ್ಪ ಪಾಪ, ಆ ಪಾಪಚ್ಚಿಗೆ ಯಾಕೆ ಬೈಯಕತ್ತಿ? ನೀನ ಹೇಳಿದ್ದಿಲ್ಲ ಗೂಟ ಕೆತ್ತಿಸ್ಕೊಂಡ್ ಬಾ ಅಂತಂದ, ಬಡಗಿ ಬಸ್ಸ ಕಡೆ ಹೋಗಂದಿದ್ದಿಲ್ಲ ನೀನು. ಇಲ್ಲಿ ನೋಡ ನಿಮ್ಮ ಮೌನ. ಆ ನಾ ಬಂದ ಕೆತ್ತಸಕ್ ಬಂದೆ, ಅವ ಒಂದು ಗೇಣು ಕೆತ್ಲ ಒಂದು ಪೂಟ್ ಕೆತ್ಲ ಅಂತ ಹೇಳಾಕತ್ತಿದ್ದ. ಅದಕ್ಕೆ ಶಂಕರಣ್ಣನ್ ಕೇಳಿ ಹೇಳ್ತೀನಿ ಅಂದೆ.
ಅಲ್ವಾ ಮಗಳ, ಅಷ್ಟೊತ್ತಿಗೆ ನಾ ಬಂದೆ, ನೀವು ಉಳ್ಕಂದಿ ಅಲ್ವಾ ಮಗಳ? ನಾನೇನ್ರ ಬರ್ಲಿಲ್ಲ ಅನ್ನದ್ರ ಈ ಮಗ ಪೋಟುದಂದಲ್ಲ ಮಗಳ, ಮಾರದಂತ ಕೆತ್ತಿರ್ತಿದ್ದಿ ಈ ಮಗ. ಅಷ್ಟೊತ್ತಿಗೆ ನಾ ಬಂದೆ, ನೀವು ಉಳ್ಕಂಡಿ ಹೌದಲ್ವಾ ಮಗಳ? ಮಗಳ
ಯಪ್ಪ
ಇಲ್ಲ, ಅವ ಬರ್ತಾನ ಅಲ್ವಾ ಮಗಳ? ಈ ಗುಟದ ನೆವ ಮಾಡಿ ಈ ಆಟ ಆಡಿದ್ರ, ಈ ಆಟ ಆಡಿದ ಅಂದ್ರ ಈ ಕ ಈ ಮಗನ ಕಟ್ಟದ ಗುಣ್ಯಾಗ ಗುಣಿ ತೋಡಿ ಮುಚ್ಚಿ ಬರ್ತಾನೆ. ಅಲ್ಲ ಲೇ ಮಗನ, ಈ ಎಮ್ ಎಲ್ ಎ ಕಾರ್ಕೊಂಡ ಮಗಳ ಏನಂತ ತಿಳಿದೀಪ ಮಗನ?
ಏನಂತ ತಿಳ್ಕೊಂಡಿನಿ?
ಹುಡುಗಿ ಅಂತ ತಿಳ್ಕೊಂಡನಿ.
ಅದು ನಿಜ ಬಿಡು, ನಾ ಹುಡುಗಿನ.
ಸಾವಿರ ಜನ್ಮದ ಹಿಂದಿನ ಗೆಳತಿ, ನಾ ಹುಡುಕಿ ತಂದಾಗ ನೀ ನನ್ನ ಒಡತಿ. ಮೊದಲ ನೀನ ಅಡ್ನ್ಯಾಡಿ ಗೆಳತಿ, ಮೊದಲ ನೀನ ಅಡ್ನ್ಯಾಡಿ ಗೆಳತಿ. ಹಿಡಿಸಿದೆ ಗುದು ಮುರುಗಿ ಹುಡುಗಿ, ಹಿಡಿಸಿದೆ ಗುದು ಮುರುಗಿ, ಹಿಡಸಿದೆ ಗುದು ಮುರುಗಿ ಹುಡುಗಿ, ಹಿಡಸಿದೆ ಗುದು ಮುರುಗಿ. ನನ್ನ ಬಿಟ್ಟ ಹುಡುಗಿ ನೀ ಹೆಂಗ ಇರತಿ? ಏ ನನ್ನ ಬಿಟ್ಟ ಹುಡುಗಿ ನೀ ಹೆಂಗ ಇರತಿ? ಇಲ್ಲೇನ ನಿನಗರಿಕಿ ಹುಡುಗಿ, ಇಲ್ಲೇನ ನಿನಗರಿಕಿ, ಇಲ್ಲೇನ ನಿನಗರಿಕಿ ಹುಡುಗಿ, ಇಲ್ಲೇನ ನಿನಗರಿಕಿ. ಹದ ಹುಡುಗಿ ನನ್ನ ಬಿಟ್ಟ ಹುಡುಗಿ, ನನ್ನ ಬಿಟ್ಟ ಹುಡುಗಿ ನೀ ಹೆಂಗ ಇರತಿ? ಇಲ್ಲೇನ ನಿನಗರಿಕಿ ಹುಡುಗಿ, ಇಲ್ಲೇನ ನಿನಗರಿಕಿ. ಓಯ್ ಮಾವ, ಈ ನನ್ನ ಮಗ ಹಂಗ ಹೇಳಿದ್ರೆ ಕೇಳಂಗಿಲ್ಲ ಇವ.
ಹಾ ಹಾ
ಇವನ್ ಏನ್ ಮಾಡ್ತೀರಿ ಗೊತ್ತೈತೆ? ನೋವು ಇಲ್ಲಿ ಹಂಗಾತ ಮಂಗಸ್ರಿ, ಹಂಗಾತ ಮಂಗಸಿ ತಂದೆ ಮಗಳದು ಮೊಣಕಾಲು ತುರುಕ್ರಿ ಬಾಯಾಗ.
ಹಾ ಹಾ ನೋಡು
ಹಂಗಂದ್ರ ಬುದ್ಧಿ ಬರ್ತೈತಿ. ಇನ್ನೊಮ್ಮಿಂದ ನಮ್ಮ ಮೂರು ಹೆಣ್ಮಕ್ಳು ಸುದ್ದಿ ಬರ್ಲಿ ಮಂಗ್ಯಾನ ನನ್ನ ಮಗ.
ಹಾ,
ನೋಡ್ಲಿ ಮಗನ, ನೋಡು ನಮ್ಮೂರು ಹುಡುಗನ ಗುಣನ. ಹೆಣ್ಮಕ್ಳು ಅಂದ್ರೆ ಎಷ್ಟು ಬೆಲೆ ಕೊಡ್ತಾನ್ಲೇ ಚೆನ್ನ. ಹಂಗ ನಮ್ಮ ಓಣ್ಯಾಗ ಹೊಂಟೆ ಅಂದ್ರ ತಳಗ್ ಚೆಂಡ್ ಇಟ್ಟವ ಮ್ಯಾಗ ಒಟ್ಟ ತಗದ್ ನೋಡಂಗಿಲ್ಲ. ಹಂಗ ಹೊಕ್ಕನಲೇವ. ಇವನು ಬುದ್ಧಿ ನಿನಗೇನು ಬರ್ತೈತಲೇ ಕಾಡ ಹಳೆ ಕಾಡ.
ಮುಂದೆ ಇಡ್ತಾನೆ ನನಗೆ ಬಾಡ.
ಹೌದಯ್ಯಪ್ಪ, ಪಾಪ ಈ ಚೆನ್ನ ಭಾಳ ಒಳ್ಳೆವದನು. ಏನು ಕೇಳ್ತಿ, ದಾರ್ಯಾಗ ಹೋಗೋ ಹೆಣ್ಮಕ್ಳಿಗೆಲ್ಲ ತಂದೆ ತಂಗಿವ. ಹೆಣ್ಮಕ್ಳು ಬಾಯಾಗ ಬಟ್ಟಿಟ್ರ ಪಾಪ ಮುಂಡದಕ್ಕೆ ಕಚ್ಚಕ್ಕೂ ಬಿಡಂಗಿಲ್ಲ. ಹೌದಿಲ್ಲ ಚೆನ್ನು?
ಬಾಯ್ ಬಿಡ್ವಾ ಸೀಪ್ತನ ಬಾ ಇಲ್ಲಿ.
ಕೊಡು ನಿಮ್ಮ ಅಪ್ಪನ ಕೈ.
ಏ ಸುಮ್ಮನಿರ ನೀನ ನೀನ ಸುಮ್ಮನಿರ್ನೆಲ್ಲ ಹೇಳ್ತೀನಿ. ಲೇ ಮಗನ ಬಡಿಗೆ, ಈಕೆ ಚಂದ್ರ ಅದಾಳಲ್ಲ, ನನಗೇನಾಗ್ಬೇಕಂತ ಮಾಡಿ ನೀನು?
ಹಾ ಹೇಳಪ್ಪ. ಹಾ, ನನಗೆ ಮಾತ್ರ ಹುಡುಗಿ.
ಏನಾಗಕ
ಈಕೆ ಕಾಸ ಕಾಸ
ಹಾ
ಕಸ ಕಸ
ಕಾಸ ಕಾಸ ನಮ್ಮ ಅಕ್ಕನ ಮಗಳಿದ್ದಂಗ ಈಕೆ.
ಆತು ಬಿಡು ಎಣ್ಣ ನಿನಗ.
ಯಾಕಲೇ ಚೆನ್ನಪ್ಪ ಅಷ್ಟು ತ್ರಾಸ ಮಾಡ್ಕೊಂತಿಲೇಪ್ಪ? ಒಂಕಣ ಸುತ್ತಿ ಮೈಲಾರ್ಕ್ ಹೋಗಿ ಯಾಕೆ ಬಂದಿಲ್ಲ ತಮ್ಮ? ಡೈರೆಕ್ಟ್ ಆಗಿ ಹೇಳ್ಬೇಕತ್ತಲೇ, ಈಕೆ ನನ್ನ ಹೆಂಡ್ತಿ, ನೀನ ನಮ್ಮ ಅಂತ ಹೇಳ್ಬೇಕತ್ತ.
ಆಯ್ತು ತಗಮ್ಮ,
ಯಾಕಲೇ ಮಗನ ಜಾಸ್ತಿ ಒತ್ತಿ ಅಂದ್ರ ಬಡ ಬಡ ಉಲ್ಡಾಡ್ಕೊಂತ ತಗಲುಂಡಿಗೆ ಹೋಗಿ ಬಿದ್ದಿ. ಬ್ಯಾಡ ಅಂದ್ರ ಮುಂದೆ ಶಂಕ್ರಿಪುರದ ಹಳಕ್ ಬಿದ್ದಿ ಮಗನ.
ಒದಿ ಬ್ಯಾಡು ಯಪ್ಪ. ಆ ನಮೂನಿ ಒದ್ಯಾಕ ಬಂದ್ರಿ ಇಲ್ಲಡ ಮುಗ್ದ ಹೋತ.
ಹೆಂಗಮ್ಮ
ಎರಡು ದಿವಸ ಆತ ಡಿಸೆಂಟ್ರಿ ಚಲುವಾಗಿ.
ಮೂರ್ ದಿವಸ ಅಲ್ಲಿ ಬಿಡು.
ಜಾಸ್ತಿ ಒದ್ದೆ ಅಂದ್ರ ಮುಗ್ದ ಹೋತ ಅವನು. ನಿಪ್ಪಾನ್ ಪೇಂಟ್ ಚೆಲ್ದಂಗ ಆಕತ್ ನೋಡು ತಂದಿ ಮಗಳ ಮ್ಯಾಲೆ. ಅವನು ಮುಂದೆ ಒದಿಬೇಡ, ಮೊನ್ನೆ ಮಕ್ಳ ಆಪರೇಷನ್ ಆಗೈತೆ ನಮ್ಗೆ.
ಹೋಗ ಅವನು ಅವನು ಹೋಗ. ಅಲ್ಲೋ ಪಡ್ಜಂತಪ್ಪ, ನಮ್ಮ ಚೆನ್ನಪ್ಪಂಗ ನಮ್ಮ ಚೆನ್ನಪ್ಪಂಗ ಅಂತಿದ್ದಲ್ಲ, ಹೆಂಗ ಏಟ ಬಗ್ನಿ.
ಹೋಗ್ಲಿ ಬಿಡ್ಲಿ ಅಪ್ಪ, ಈಗಿನ ಕಾಲ ನನ್ನ ಮಕ್ಳು ಎಲ್ಲಾರ ಹಂಗಲೇ ನೋಡೋರ್ ಕಣ್ಣಿಗೆ ಆಕಳ ಕಂಡಂಗ ಕಾಣ್ತಾವಲಿ. ಒಳಗ ನಮ್ಮ ಹೋರಿ ಒದಕಿದ್ದಂಗಲಿ ಅಪ್ಪ, ಹೋರಿ ಒದಕಿದ್ದಂಗ. ಮಗಳ ನಡಿ ನಡಿ, ಈ ಮಂಗ್ಯಾನ ಮಕ್ಕಳು ಕೂಟಾಗ ನಮ್ದು ಏನೈತಿ ಕೆಲಸ, ಮನಿಗೆ ಹೋಗನ್ ಬಾರ್ವಾ ಮಗಳ,
ಮೊಸರಿ ಕುಡಿ ಹೋರಿ.
ಹೋಗೋಣ ಯಪ್ಪ.
ಹೋಗ್ಬಿಡಂ ಬಾರ್ವಾ.
ನೋಡಿ ನನ್ನ ಮುದ್ದು ಅಪ್ಪ, ನಿನ್ನಂತ ಅಪ್ಪ ಇಲ್ಲ ಬಾಳಲ್ಲಿ ನೀನೇ ಎಲ್ಲ, ನಿನ್ನಂತ ಅಪ್ಪ ಇಲ್ಲ ಬಾಳಲ್ಲಿ ನೀನೇ ಎಲ್ಲ.
ಛೇ ಛೇ.
ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ, ಯಾವ ದೈವ ಕೊಂದ ಏನು ಪ್ರೀತಿಯಿಂದ ನೀನು.
ನಿನ್ನಂತ ಮಗಳು ಇಲ್ಲ, ಬಾಳಲ್ಲಿ ನೀನೇ ಎಲ್ಲ.
ಆಹಾ,
ನಿನ್ನ ಕಂಡ ಮೇಲೆ ಯೋಗ ಕಂಡ ಬಾಲೆ, ಯಾವ ದೈವ ತಂದ ವರವು ಇನ್ನು ನಾನು ಅರಿಯನು.
ನಿನ್ನಂತ ಅಪ್ಪ ಇಲ್ಲ ಬಾಳಲ್ಲಿ ನೀನೇ ಎಲ್ಲ, ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ, ಯಾವ ದೈವ ತಂದ ಏನು ಪ್ರೀತಿಯಿಂದ ನೀನು.
ಹೌದಾ?
ಚಂದ್ರಿ, ನಿಮ್ಮ ಅಪ್ಪ ನೋಡತ್ ನನಗೊಂದು ಹಾಡು ನೆನಪು ಬರಾಕತೈತಿ.
ಯಾಪ್ ಏನದು?
ಬಾಡಿ ಹೋದ ಬಳ್ಳಿಯಿಂದ ಹೂವು ಅರಳಬಲ್ಲದೆ, ಬಾಡಿ ಹೋದ ಬಳ್ಳಿಯಿಂದ ಹೂವು ಅರಳಬಲ್ಲದೆ, ತಂತಿ ಹರಿದ ವೀಣೆಯಿಂದ ರಾಗ ಹರಿಯಬಲ್ಲದೆ, ಬಾಡಿ ಹೋದ ಬಳ್ಳಿಯಿಂದ ಹೂವು ಅರಳಬಲ್ಲದೆ. ಬತ್ತುಗೆತ್ ಬಳ್ಳಿ.
ನಮ್ಮಪ್ಪನ ಅಷ್ಟು ಹಗರು ತಿಳ್ಕೊಬೇಡ, ಬಾಡಿದ ಹೂವು ಅಂತಿದ್ದೆ ತಿಳ್ಕೊಂಡು ನೀನು.
ಹೌದಾ?
ದಿವಸ ಎರಡೆರಡು ರಾಗಿ ಮುದ್ದಿ ನುಗ್ಗಿಕಾಯಿ ಸಾರು ತಿಂತಾನ ಹಂಗ.
ಹಾ, ಹೌದು ಹೌದು ಹೌದು, ಕರೆಕ್ಟ್.
ಈಗ ಮುದುಕ್ಯಾರ ಲೈನ್ ಹಚ್ತಾರ ನಮ್ಮ ಅಪ್ಪಂಗ.
ಇಲ್ಲಿ ನೋಡಿ, ಇಲ್ಲಿ ಮಂಗಳಾರ್ಕೊಮ್ಮಲ್ಲಿ ಮುದುಕಿ ಬರ್ತಾಳ, ನುಗ್ಗಿಕಾಯಿ ಹಚ್ಚಿರ್ತಾಳ, ಅಲ್ಲಿ ಹೋಗಿತ್ತ ನೀವು.
ಹಾ
ಆ ನುಗ್ಗಿಕಾಯಿ ತಗಂದ ಹೊಳ್ಳಿ ಸಾಂಬಾರು ಮಾಡ್ಸ್ಕೊಂಡ್ ಉಂಡು ನಿನ್ ಕುಟಾಗ ಹೊಳ್ಳಿ ಹೋಗಿ ಅಲ್ಲಿ ಹಾಡು ಹೇಳ್ತಾನ ಮಗ,
ಹೌದ್ ಮತ್
ಲೇ ತಮ್ಮ,
ಕಾಯಿ ಕಾಯಿ ನುಗ್ಗಿಕಾಯಿ ಮಹಿಮೆಗೆ, ರಾತ್ರಿ ಪೂರಾ ನಿದ್ದೆ ಇಲ್ಲ ಕಣ್ಣಿಗೆ, ಕಾಯಿ ಕಾಯಿ ನುಗ್ಗಿಕಾಯಿ ಮಹಿಮೆಗೆ, ರಾತ್ರಿ ಪೂರಾ ನಿದ್ದೆ ಇಲ್ಲ ಕಣ್ಣಿಗೆ, ಬೇಡ ಬೇಡ ಕೃಷ್ಣ ಕತೆ ಹೇಳಬೇಡ, ಬೇಡ ಬೇಡ ಅನ್ನ ಬೇಡ ಹೇಳಬೇಡ, ಕಾಯಿ ಕಾಯಿ ನುಗ್ಗಿಕಾಯಿ ಕಣ್ಣಿಗೆ, ರಾತ್ರಿ ಪೂರ ನಿದ್ದೆ ಇಲ್ಲ ಕಣ್ಣಿಗೆ.
ನೀ ಕಾಯ್ ಕಾಯ್ ನುಗ್ಗೆಕಾಯಿ ಹೇಳಕ್ ಹೋದ್ ನಮ್ಮ ಅಪ್ಪಂಗೆ ಹೇಳಕತ್ತೀಯೋ ನನಗೆ ಹೇಳಕತ್ತೀಯೋ?
ನಿಮ್ಮ ಅಪ್ಪ ಹೋಗಿ ಅಲ್ಲಿ ಮುದುಕಿ ಅಂತ ಕುಂತಿರ್ತಾನ ನೋಡ್ತಿ, ಹಿಂಗೆ ಯಾವಾಗ ಮಾಡ್ಸಿರ್ತಾನ ನೋಡ, ಕಾಯಿ ಹೋಗ್ತಾನವ ಅಲ್ಲಿ.
ಮುದುಕಿ ಅಂತ ಮುದುಕಿ ಅಂದ್ರ ಕುಂದ್ರಲ್ಲ ತಮ್ಮ.
ಆ
ಬಸವಣ್ಣ ನಾಗಪ್ಪನ ಅದಕ್ಕೆ ಇಟ್ಕೊಂಡನಿ, ಬರೀ ಇದನ್ ತರಕ ಇಟ್ಕೊಂಡನಿ.
ಹೌದಾ? ಏ ಅವನಂತ ನುಗ್ಗಿಕಾಯಿ ಇಡಂಗಿಲ್ಲ.
ಬರೀ ಅವ ಬರೀ ನಾನು ನುಗ್ಗಿಕಾಯಿ ತರದ್ರಾಗ ಅದ ನೋಡ್ಲಿ ಅವ.
ಆತ್ ಬಿಡ, ನೀನು ಬರೀ ಗಂಡಸನ್ ಇಟ್ಕೊಳದ ಆತ. ಯಾಕಂದ್ರೆ ಹೆಂಗಸ ಇಟ್ಕೊಳಕ್ ನಿನ್ನ ಮೊಣಕಾಲ್ನ್ಯಾಗ ಬೋಲ್ಟ್ ಅದಾವ.
ಏ ಮೋವ, ಏ ಮೋವ ಸ್ವಲ್ಪ ಕೆಲಸ ಐತಿ ನಡಿ ಮೋ. ಹಾಂ ನಮ್ಮ ಮೋವ ಚಂದ ಕಳಿಸ್ಕೊಡ್ತೇವೆ ಕೊಡು, ನಾವೇನು ಅನಾಹುತ ಮಾಡಂಗಿಲ್ಲ ನಡಿ. ಸಂಪಂಡ್ರದ
ಏ ಯಾಕ್ರೋ ನಮ್ಮ ಅಪ್ಪಂಗೆ ಹಿಂಗೆ ಕಾಡಿಸ್ತೀರಿ? ನೀವು ಹಿಂಗ ಕಾಡ್ಸಕತ್ರ ನಮ್ಮಪ್ಪ ನಿಮ್ಮಿಬ್ರು ಒಬ್ರು ಕೊಡಂಗ ಇಲ್ಲ, ಮದುವೆನ ಮಾಡಂಗಿಲ್ಲ.
ಕಾಡ್ಬೇಕು ಅವಂಗ. ಏನಿಲ್ಲ, ಅವ ಕೊಲ್ಲಿಲ್ಲ ಅಂದ್ರೆ ಹೊತ್ಕೊಂಡು, ಅವ ಕೊಲ್ಲಿಲ್ಲ ಅಂದ್ರೆ ಹೊತ್ಕೊಂಡು ಹೋಗ್ತೀವಿ ನಾವು.
ನಮ್ಮಪ್ಪ ಬಂದ ತಕ್ಷಣ ನೀವು ಬರೇ ಡೈ ಹೊಡಿಯೋ ಕೆಲಸ ಮಾಡ್ಬೇಕು. ಹೌದಾ?
ಹಾಂ ಬಿಟ್ಟವೆ ಹಾಗಿರಿ ಮಾಸ್ತರ.
ಹೊತ್ಕೊಂಡೋಕಿಯ ಬಾ ನಡಿ, ಹೆಂಗ್ ಹೊತ್ಕೊಂಡೋಕಿ ನೋಡಿ.
ಆಡೈತಿ.
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಅಭಿಷಣ ಧೂಳ. ಹೌದ ಮಾವ ಅಂದರ ಮುತ್ಯ ಎದ್ದ ನಿಂತ ಹೊಡಿತ್ಯಾನ ಸೀಳ. ಕುಣಿತಾಳು ಹುಡುಗಿ ಕುಣಿತಾಳು, ನೆಲಕ್ಕ ಕಾಲ್ ಹತ್ತದಂಗ ಕುಣಿತಾಳು, ಜಿಗಿತಾಳು ಈಕಿ ಜಿಗಿತಾಳು, ಜಿಂಕಿ ಜಿಗದಂಗ ಜಿಗಿತಾಳು. ಕುಣಿತಾಳು ಹುಡುಗಿ ಕುಣಿತಾಳು, ನೆಲಕ್ಕ ಕಾಲ್ ಹತ್ತದಂಗ ಕುಣಿತಾಳು, ಜಿಗಿತಾಳು ಈಕಿ ಜಿಗಿತಾಳು, ಜಿಂಕಿ ಜಿಗದಂಗ ಜಿಗಿತಾಳು. ಮೇಕಪ್ ಮಾಡ್ಕೊಂತ ಮಾಡ್ತಾಳ ಹುಡುಗಿ ಬರೋಬ್ಬರಿ ಒಂದೂವರೆ ತಾಸ. ಈಕಿಯ ಮೇಕಪ್ ನೋಡಿ ಹೆದರಿ ಓಡ್ತೈತಿ ಮುಂದ್ ಬರೋ ಕೂಸ. ಪೌಡರ್ ನೀ ಹೆಚ್ಚು ಪೌಡರ, ಕ್ಯಾರಂ ಬೋರ್ಡ್ ಆಡ್ತಾರ ಹುಡುಗೂರ. ಹುಡುಗೂರ ನಾವು ಹುಡುಗೂರ, ಹುಟ್ಟುವಾಗ ಹುಟ್ಟೇವಿ ಸುಂದರ. ಕುಣಿತಾಳು ಹುಡುಗಿ ಕುಣಿತಾಳು, ನೆಲಕ್ಕ ಕಾಲ್ ಹತ್ತದ ಕುಣಿತಾಳು, ಜಿಗಿತಾಳು ಈಕಿ ಜಿಗಿತಾಳು, ಜಿಂಕಿ ಜಿಗದಂಗ ಜಿಗಿತಾಳು.
ಹುಡುಗೂರ್ ಹಂಗ ಪ್ಯಾಶನ್ ಮಾಡಾಕ ತಂದಾಳು ಹದಿನಾರ ಡ್ರೆಸ್. ಒಂದೊಂದು ಡ್ರೆಸ್ನ್ಯಾಗ ಒಂದೊಂದು ತರ ಕಾಣ್ತೈತೋ ಈ ಪೀಸ. ಸೋ ನೈಸ ಹುಡುಗಿ ಸೋ ನೈಸ, ಗಿತ್ತ ಗಿಲಿ ಗಿಲಿ ನಿನ್ನ ಡ್ಯಾನ್ಸ. ಸೋ ನೈಸ ಹುಡುಗಿ ಸೋ ನೈಸ, ಗಿತ್ತ ಗಿಲಿ ಗಿಲಿ ನಿನ್ನ ಡ್ಯಾನ್ಸ. ಕುಣಿತಾಳೋ ಹುಡುಗಿ ಕುಣಿತಾಳೋ, ನೆಲಕ್ಕ ಕಾಲ್ ಹತ್ತದಂಗ ಕುಣಿತಾಳೋ, ಜಿಗಿತಾಳೋ ಈಕೆ ಜಿಗಿತಾಳೋ, ಜಿಂಕಿ ಜಿಗದಂಗ ಜಿಗಿತಾಳೋ.
ಮುಗೀತಾ?
ಹೋಗೋಣ ಹೋಗೋಣ,
ನಾನು ಹೋಗೋಣ, ನಮ್ಮಪ್ಪ ಕಾಯ್ತಿರ್ತಾನ, ಮತ್ತೆ ನಾಳೆ ಇಲ್ಲಿಗೆ ಬರ್ತೀನಿ. ಬರ್ಲಾ?
ಹಂಗ ಮಾಡು ತಡಿ.
ಟಾಟಾ, ಬಾಯ್ ಬಾಯ್.
ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ, ರಾತ್ರಿ ಪೂರ ಬರ್ತಾಳ ನ್ಯಾಗ, ಹವಾಯ ವಿಶಾಲ ಹುಡುಗಿ ಬೆರ್ಸಿನ್ಯಾಗ.
ಮದರಂಗಿ ಬಣ್ಣ
ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬರ್ತೈತಿ ಭೂಮಿ ಮ್ಯಾಗ, ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ, ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ಹವಾಯ ಬಿಶಾಳ್ ಹುಡುಗಿ ಬಿರ್ಸಿನ್ಯಾಗ, ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ಹವಾಯ ಬಿಶಾಳ್ ಹುಡುಗಿ ಬಿರ್ಸಿನ್ಯಾಗ, ಮದರಂಗಿ ಬಣ್ಣ ಮಾರಿ ಮ್ಯಾಗ.
ಆರು ಕಲ್ಲದಾಗ ಐಶ್ವರ್ಯ ತುಂಬಿ ತುಳುಕತೈತಿ ನಿನ್ನ ಹರೆಯ. ಕಲ್ಲದಾಗ ಐಶ್ವರ್ಯ ತುಂಬಿ ತುಳುಕತೈತಿ ನಿನ್ನ ಹರೆಯ. ಅಂಗಳದಾಗಿನ ಗಿಳಿಮರಿಯ ಏನು ಚಂದ ನಿನ್ನ ಮಾರಿ ಕಳಿಯ. ಅಂಗಳದಾಗಿನ ಗಿಳಿಮರಿಯ ಏನು ಚಂದ ನಿನ್ನ ಮಾರಿ ಕಳಿಯ. ಹರತುರಿ ಮಾಡತಾಳ ಕುರಿ ಕುರಿ ಬೇಡತಾಳ ಏನ ಚಂದ ಎಳಿ ಸೊಂಟ ಕುಣಿತಾಳ. ಹರತುರಿ ಮಾಡತಾಳ ಕುರಿ ಕುರಿ ಬೇಡತಾಳ ಏನ ಚಂದ ಎಳಿ ಸೊಂಟ ಕುಣಿತಾಳ. ಏ ಹುಡುಗಿ
ಹೇಳು ಮಾವ.
ಅನ್ಸಾಕತೈತಪ್ಪ ಈಗ. ಇಷ್ಟೊತ್ತು ಮಟ್ಟ ಏನು ಅನ್ಸಿದ್ದಿಲ್ಲ.
ಅದಕ್ಕೆ ಡೇಟ್ ಚೇಂಜ್ ಮಾಡಿದ್ದು.
ಏ ಹುಡುಗಿ, ಗೊಂಜಾಳ ನುಚ್ಚು ಗೊತ್ತೈತಿ ನಿನಗೆ?
ಹೊಡಿ ಶೀರಾ ಉಪ್ಪಿಟ್ಟು ಒಂದಾಗ ಹೋತೈತದ.
ಏನು ಬೇಡ, ಇಲ್ಲಿ ಹೋಗ್ಬೇಕಾರೆ ಏಕ ಒಣಕ್ಕೆ ಅಂತ ಹೋಗ್ಯಾರ ನೋಡ, ಅವನ ತುಂಡು ಮಾಡ್ತಾರ ಅದೇ ಗೊಂಜಾಳ ನುಚ್ಚು.
ಹೌದಾ?
ಅದನ್ನ ಹಚ್ಚಾರ ನಿನಗೆ?
ಹಚ್ಚಿಲ್ಲ.
ಹಚ್ಚಿಲ್ಲ. ಬೋರ್ನ್ವಿಟ ಹಾರ್ಲಿಕ್ಸ್ ಆ ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ.
ಅದು ಕುಡ್ದ ಬೆಳೆದಿನಿ ಈಗ. ನಮ್ಮವ್ವ ದಿವಸ ಅದ ಕೊಡ್ತಾಳ.
ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ರಾತ್ರಿ ಪೂರ ಬರ್ತೀಯ ಕನಸಿನ್ಯಾಗ ಹವಾಯ ಬಿಶಾಲ್ ಹುಡುಗಿ ಬಿರ್ಸಿನ್ಯಾಗ. ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ ಹವಾಯ ಬಿಶಾಲ್ ಹುಡುಗಿ ಬಿರ್ಸಿನ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ.
ಸಾಕ? ಜೋಳ ಹಚ್ಚಣ ಬಾ ಬಾ, ಹಚ್ಚಿಸ್ತೀನಿ ಬಾ ನೀನು.
ಅವ್ರ ಯಾಕ ಸಾಕನಕ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಬಂದೈತಿ ಫ್ಯಾಷನ್ನ.
ಓಕೆ ಓಕೆ, ಬಾಯ್ ಬಾಯ್.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಬಂದೈತಿ ಫ್ಯಾಷನ್ನ. ಏರಾದ ಹುಡುಗರ ಹಿಂದ ಬಿದ್ದರ ಆಗೈತಿ ಟೆನ್ಷನ್ನ. ಏರಾದ ಹುಡುಗರ ಹಿಂದ ಬಿದ್ದರ ಆಗೈತಿ ಟೆನ್ಷನ್ನ.
ನಾಲ್ಕು ಚಂದ ಹಾಂ
ಲೇ ಬಡಿಗೆ, ಈಕೆ ನಾನು ಹುಡುಗಿ ಮಗನ, ಈಕಿ ಮ್ಯಾಲ ನೀ ಏನ್ರ ಕಣ್ಣು ಹಾಕಿದೆ ಅಂದ್ರೆ ಮಗನ ನಿನ್ನ ಕಣ್ಣು ಗುಡ್ಡಿ ಕಿತ್ತು ನಾಯಿಗೆ ಹೋಗಿದ್ದೇನೆ ಮಂಗ್ಯಾನ ಮಗನ.
ಮಗನ ನೋಡು ಕೈ ಹೆಂಗೈತಿ, ಈ ಕೈಲಿ ನಾಲ್ಕು ಬಿಟ್ರೆ ಹುಡುಗರು ಉಳ್ಯಾಡ್ಬಿಡ್ತೀವಿ ಮಗನ.
ಹೌದಾ? ಹಾ ಹೌದಾ?
ಈ ಹುಡುಗಿ ನನ್ನ ಹುಡುಗಿ.
ನಿನ್ನ ಹುಡುಗಿ ಆತ್ ಬಿಡು ಹಂಗಾದ್ರೆ. ನಿನ್ನ ಹುಡುಗಿ ಅಲ್ಲ ಅಂದ್ರೆ ಮುಂದೆ ನೋಡೇ ಬಿಡಲಿ ಮಗನ. ಆರು ಹಡ್ದಕ್ಕಿ ಮುಂದೆ ಮೂರು ಹಡ್ದಕ್ಕಿ ಮುದ್ಕ ಮಾಡಿದ್ಲ ಅಂತ ಮಗನ.
ಆತಗ
ನೀನು ಹೊಲಿತಾಳ ನಾನು ಹೊಲಿತಾಳ, ಬೆಳಿಗ್ಗೆ ನಾಲ್ಕೂರು ಏನಾದ್ರ ಗೊತ್ತಾಕೈತಿ ಮಗನ. ನೋಡೇ ಬಿಡೋಣ.
ಆತಗಲೆ ಮಗನ ಚಾಲೆಂಜ್ ಚಾಲೆಂಜ್ ಅಲ್ಲೇ ಮಗನ.
ಚಾಲೆಂಜ ಚಾಲೆಂಜ್ ಹಳ್ಳಿ ಮಗನ.